ನಗರದ J K Education Society, Future Minds Education Foundation, Air STEM Labs ಸಹಯೋಗದಲ್ಲಿ ಏಪ್ರಿಲ್ ಎಂಟರಿಂದ ರೋಬೋಟಿಕ್ಸ್ ಹಾಗೂ ಕೃತಕ ಬುದ್ಧಿಮತ್ತೆ ಎಐ ಬೇಸಿಗೆ ಶಿಬಿರ ಆರಂಭಿಸುತ್ತಿದ್ದು, ಎಲ್ಲ ಶಾಲಾ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶವಿದೆ ಎಂದು ಏರ್ ಸ್ಟೆಮ್ ಲ್ಯಾಬ್ಸ್ ಸಹ ಸಂಸ್ಥಾಪಕ ಸುನಿಲ್ ಜೋಶಿ ಹೇಳಿದರು.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಸುನೀಲ್ ಅಂತ, ಏರ್ಸ್ಟೆಮ್ ಲ್ಯಾಬ್ಸ್ ನ ಕೋಫೌಂಡರು. ನಾವು ಎ ಐ ರೋಬೋಟಿಕ್ಸ್ ತಂತ್ರಜ್ಞಾನವನ್ನು ಸ್ಕೂಲ್ ವಿದ್ಯಾರ್ಥಿಗಳಿಗೆ ತರಬೇತಿಯನ್ನು ಕೊಡ್ತೀವಿ. ಹುಬ್ಬಳ್ಳಿಯಲ್ಲಿ J K Education Society, J K English Medium School ಆವರಣದಲ್ಲಿ ಅವರ ಸಹಯೋಗದೊಂದಿಗೆ ಬೇಸಿಗೆ ಶಿಬಿರ ಶಿಬಿರವನ್ನು ಆಯೋಜಿಸ್ತಾ ಇದ್ದೀವಿ. ಏಪ್ರಿಲ್ ಎಂಟರಿಂದ ಈ ಶಿಬಿರ ಶುರು ಆಗುತ್ತೆ. ಮೂರು ಕನ್ವೀನಿಯಂಟ್ ಬ್ಯಾಚ್ ಆಪ್ಷನ್ಸ್ ಇದೆ. ಬೆಳಗ್ಗೆ ಎಂಟರಿಂದ ಹತ್ತು ಗಂಟೆ, ಹನ್ನೊಂದರಿಂದ ಒಂದು ಗಂಟೆ ಹಾಗೂ ಮಧ್ಯಾಹ್ನ ಮೂರರಿಂದ ಐದು ಗಂಟೆ. ಈ ಬೇಸಿಗೆ ಶಿಬಿರ ಶುರುವಾಗುವ ಮುಂಚೆ ಮೂರು ಏಪ್ರಿಲ್ ಮೂರು, ನಾಲ್ಕು, ಐದನೇ ತಾರೀಕು ಉಚಿತವಾದ ಡೆಮೋ ಸೆಷನ್ಗಳನ್ನು ಜೆ ಕೆ ಸ್ಕೂಲ್ ಪ್ರಿಮೈಸಸ್ನಲ್ಲಿ ಆಯೋಜಿಸ್ತೀವಿ. ಎಲ್ಲ ಶಾಲೆಯ ಶಿಕ್ಷಕರು, ಪಾಲಕರು, ಮಕ್ಕಳು ಇದರಲ್ಲಿ ಭಾಗವಹಿಸಿ ಇದರದ್ದು ಒಂದು ಇನ್ಫಾರ್ಮೇಶನ್ ತಗೊಂಡು ಆಮೇಲೆ ನಮ್ಮ ಬೇಸಿಗೆ ಶಿಬಿರಕ್ಕೆ ಜಾಯ್ನ್ ಆಗಬೇಕಾಗಿ ಎಲ್ಲರಲ್ಲೂ ವಿನಂತಿ.
ಸರ್, ಇದು ಡೆಮಾನ್ಸ್ಟ್ರೇಷನ್ ಅಂದ್ರಲ್ಲ ಸರ್, ಅದೇನು ಅದೇನು?
ಏಪ್ರಿಲ್ ಮೂರು, ನಾಲ್ಕು, ಐದರಂದು ಇದ್ರ ಇದ್ರ ಬಗ್ಗೆ ಯಾರಿಗೇನು ಮಾಹಿತಿ ಇಲ್ಲ, ಅದ್ರ ಬಗ್ಗೆ ಫಸ್ಟ್ ತಿಳ್ಕೊಂಡು ಆಮೇಲೆ ಡಿಸಿಷನ್ ತಗೊಳ್ಳೋವಂಥವ್ರಿಗೆ ಉಚಿತವಾದ ಮಾಹಿತಿ ಸೆಷನ್ಸ್ನ ಆರ್ಗನೈಸ್ ಮಾಡಿದ್ದೀವಿ ಜೆ ಕೆ ಸ್ಕೂಲ್ ಆವರಣದಲ್ಲಿ. ಅವ್ರು ಬಂದು ನೋಡಿ, ಎಕ್ಸ್ಪೀರಿಯನ್ಸ್ ಮಾಡಿ ಆಮೇಲೆ ಡಿಸಿಷನ್ ತಗೋಬೋದು. ಅದ್ರ ಬಗ್ಗೆ Free demonstration.
ಸರ್, ಡೆಮಾನ್ಸ್ಟ್ರೇಷನ್ ಫ್ರೀ ಇರುತ್ತೆ?
April ಎಂಟರಿಂದ ಪ್ರಾರಂಭ ಆಗುವಂಥ ಶಿಬಿರದಲ್ಲಿ ಎರಡು ಸಾವಿರದ ಐದುನೂರು ರೂಪಾಯಿ ಒಬ್ಬ ವಿದ್ಯಾರ್ಥಿಗೆ ಚಾರ್ಜ್ ಮಾಡ್ತಾರೆ. ನನ್ನ ಹೆಸರು ಸುನೀಲ್ ಅಂತ.
ಸರ್, ಪ್ರೆಸ್ ಮೀಟಲ್ಲಿ ಯಾರಿದ್ರು, ಅವ್ರ ಹೆಸರು ಹೇಳಿ.
ಪ್ರೆಸ್ ಮೀಟಲ್ಲಿ ನಾನಿದ್ದೆ, Sunil. J K Education Society chairman ಆದ ಜಗದೀಶ್ ಕಲ್ಯಾಣ್ ಶೆಟ್ಟರ್ ಸರ್ ಇದ್ರು. ನಮ್ಮ ಇನ್ನೊಬ್ರು ಕೋ ಫೌಂಡರ್ ಆದ್ರ ಶ್ರೀಕಾಂತ್ ಅವರಿದ್ರು, ಇನ್ನೊಬ್ರು ವಿವೇಕ್ ಕೊಟ್ಬಾಗಿ ಅವರಿದ್ರು, ರಮೇಶ್ ಮಾಂಡ್ರೆ ಸರ್ ಇದ್ರು, ಆಮೇಲೆ Future Minds the chief operating officer ಆದ ಶಿವೋಗ್ ಹಲ್ಸಗಿ ಅವರು.
ಎಲ್ಲರಿಗೂ ನಮಸ್ಕಾರ. ಫ್ಯೂಚರ್ ಮೈಂಡ್ ಎಜುಕೇಷನ್ ಫೌಂಡೇಶನ್ ಅಂತ ಹೇಳಿ ಒಂದು ಹೊಸ corporate ministry of corporate ಅಫೇರ್ಸಲ್ಲೇ ಸಂಸ್ಥೆಯನ್ನು ಒಂದು ಹುಟ್ಟಾಕಿದ್ದೇವೆ. ಅದು ರಾಜ್ಯಾದ್ಯಂತ ಹುಬ್ಬಳ್ಳಿಯಲ್ಲಿ ಅದರದ್ದು ಹೆಡ್ ಆಫೀಸು, ಬೆಂಗಳೂರಲ್ಲಿ ಬ್ರಾಂಚ್ ಮಾಡಿ ರಾಜ್ಯಾದ್ಯಂತ ಜಾಗೃತಿಯನ್ನು ಮೂಡಿಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎ ಐ ಜಾಗೃತಿ, ಯಾಕೆಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಜಾಗೃತಿಯನ್ನು ಮೂಡಿಸೋದ್ರಿಂದ ಮುಂದಿನ ದಿನಮಾನಗಳಲ್ಲಿ ಬರೇ ಇಂಜಿನಿಯರಿಂಗ್ ಮಕ್ಕಳಿಗೆ ಅಲ್ಲ ಅಷ್ಟೇ ಅಲ್ಲ, ಶಾಲೆಯಲ್ಲಿ ಕಲಿಯುವಂಥ ಮಕ್ಕಳಿಗೆ ಒಂದನೇ ತಾಯಿಂದ ಹಿಡಿದು ಹತ್ತನೇ ಮಕ್ಕಳಿಗೆ ನಾವು ಟ್ರೈನಿಂಗ್ ಕೊಡ್ಬೇಕಂತ ಮಾಡಿದ್ದೀವಿ. ಲಕ್ಷ ಮಕ್ಕಳಿಗೆ ಒಂದು ಟಾರ್ಗೆಟ್ ಇಟ್ಟಿದ್ದೇವೆ. ಹಾಗೆ ಈ ಮಾಸ್ ಎಜುಕೇಷನ್ ರೀಚ್ ಮಾಡಬೇಕಂದ್ರೆ ಶಾಲೆಯ ಕ- ತರಬೇತಿ ಪಡೆಯುವಂಥ ಶಿಕ್ಷಕರಿಗೆ ಶಿಕ್ಷಕರಿಗೆ ಟ್ರೈನಿಂಗ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಹಮ್ಮಿಕೊಡ್ಬೇಕಂತ ಮಾಡಿದ್ದೇವೆ. ಅದು ನರ್ಸರಿ ಶಾಲೆ ಶಿಕ್ಷಕರಿರ್ಬೋದು, ಪ್ರಾಥಮಿಕ ಇರ್ಬೋದು, ಪ್ರೌಢ ಶಿಕ್ಷಣ ಶಿಕ್ಷಕರಿರ್ಬೋದು. ಯಾಕಂದ್ರೆ ನಾವು ಶಿಕ್ಷಕರಿಗೆ ನಾವು ಅದು ಮನದಟ್ಟಾಗಿ ಮಾಡಿದರೆ ಅವರು ಅದನ್ನು ಮಕ್ಕಳಿಗೆ ಮನದಟ್ಟು ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳಿ ನಾವು ಈ ಸಂಸ್ಥೆಯನ್ನು ಹುಟ್ಟಾಕಿದ್ದೇವೆ. ಹಾಗೆ ಏರ್ ಸ್ಟ್ರೀಮ್ ಲ್ಯಾಬ್ದವರಿಗೆ ನಾನು ಧನ್ಯವಾದನ ಹೇಳ್ತೇನೆ. ಬೆಂಗಳೂರಲ್ಲಿ ಇಂಥ ಶಿಬಿರವನ್ನು ಮಾಡ್ತಿರ್ತಾರೆ, ಬಟ್ ನಮ್ಮ ಉತ್ತರ ಕರ್ನಾಟಕದಲ್ಲಿ ಹುಬ್ಳಿ ಧಾರವಾಡದಲ್ಲಿ ಮಾಡಿದರೆ ನಮ್ಮ ಮಕ್ಕಳಿಗೆ ಆಮೇಲೆ ನಮ್ಮಂಥ ಎಲ್ಲ ಶಿಕ್ಷಣ ಸಂಸ್ಥೆಯವರಿಗೆ ಅನುಕೂಲ ಆಗ್ತದೆ ಅಂತ ಹೇಳಿ ಅವ್ರಿಗೆ ನಮ್ಮ ಸಂಸ್ಥೆ ವತಿಯಿಂದ ಹುಬ್ಳಿ ಧಾರವಾಡದ ಜನತೆ ಪರವಾಗಿ ಧನ್ಯವಾದ ಹೇಳುತ್ತೇನೆ. ಧನ್ಯವಾದಗಳು.
ಸರ್ ಈಗ
ಊಟದ ವ್ಯವಸ್ಥೆಯನ್ನು ಇದ್ರದ್ದು ಹಮ್ಮಿಕೊಂಡಿಲ್ಲ ಸರ್, ಯಾಕಂದ್ರೆ ಎರಡು ತಾಸಿನ ಕಾರ್ಯಕ್ರಮ ಅದು, ಹೋಗು ಬರುವಂಥದ್ದು ಮಾಡಿದ್ವಿ.
ಸರ್ ಅವರ.
ಬಸ್ಸು ಉಂಟು, ಹಾಗೇನಾರ ಸ್ಟ್ರೆಂತ್ ಏರಿಯಾ ವೈಸ್ ಭಾಳ ಮಕ್ಕಳಾದರೆ ನಾವು ಬಸ್ಸನ್ನು ವ್ಯವಸ್ಥೆಯನ್ನು ನಾವು ಮಾಡಿಕೊಡ್ತೀವಿ ರೀ. ಇದ್ರ.